ಮೂವಿ ತುಂಬ ಚೆನ್ನಾಗಿದ್ದಿತ್ತು, ಫ್ಯಾಮಿಲಿಯವರು ಬಂದು ನೋಡ್ಬೋದು.
ಕ್ಲೈಮ್ಯಾಕ್ಸಲ್ಲಂತೂ ಅದ್ಭುತವಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಎಂಥವ್ರಿಗೂ ಕಣ್ಣಲ್ಲಿ ನೀರು ಬರಬೇಕು, ಆ ಥರ. Hats off to director.
ಈಗಿನ ಕಾಲದಲ್ಲೆಲ್ಲ ಒಡಿ ಬಡಿಕೆ ಕಡೆ ಸಿನಿಮಾ ಮಾಡೋ ಟೈಮಲ್ಲಿ ಈಗ ನಿರ್ಮಾಪಕರು ನಮ್ಮ ಲೈನ್ ಮ್ಯಾನ್ನ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಂಥ ಒಳ್ಳೆ ಸಬ್ಜೆಕ್ಟ್ನ ಕೊಟ್ಟಿದ್ದಾರೆ ಅಂದರೆ ನಿರ್ಮಾಪಕರಿಗೆ ಮೊದಲು ಒಂದು ಚಪ್ಪಾಳೆ ಕೊಟ್ಬಿಡಿ ಎಲ್ಲ, ನಂತರ ನಿರ್ದೇಶಕರಿಗೆ. ಭಾಳ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ನಾವು ಕುಟುಂಬ ಸಮೇತರಾಗಿ ಖಂಡಿತವಾಗ್ಲೂ ನಾವು ಬಂದು ನೋಡ್ತೇವೆ. ಈ ಸಿನಿಮಾ ಹಲವಾರು ಕಡೆ ಇನ್ನೂ ಪ್ರದರ್ಶನ ಆಗಲಿ, ಒಳ್ಳೊಳ್ಳೆ ಪ್ರಶಸ್ತಿಗಳು ಬರಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.
ಹೊಟ್ಟೆಯಲ್ಲಿ ಯಾವ ರೀತಿ ಜೀವ ಇದೆಯೋ ಅದೇ ರೀತಿ ಮೊಟ್ಟೆಯಲ್ಲೂ ಕೂಡ ಜೀವ ಇದೆ ಅನ್ನುವಂಥ ಒಂದು ಕಥಾಹಂದರವನ್ನು ಬಹಳ ವಿಭಿನ್ನವಾಗಿ ತೋರಿಸಿಕೊಟ್ಟಿದ್ದಾರೆ. ಇಡೀ ಲೈನ್ ಮ್ಯಾನ್ ಚಿತ್ರತಂಡಕ್ಕೆ ಶುಭವಾಗಲಿ.
ಪಕ್ಷಿದು ಒಂದು ಜೀವನೇ, ನಾವು ಕೆಲಸ ಮಾಡೋಂಥ ಲೈನ್ಮೆನ್ಗಳದ್ದು ಜೀವನೇ. ಮಾನವೀಯತೆ ಮೇಲೆ ಎಲ್ಲ ಮಾನವೀಯತೆ ದೃಷ್ಟಿಯಿಂದ ನೋಡಿದ್ರೆ ನಮ್ಮ ವರ್ಕ್ ಪ್ರೆಷರು ಕಮ್ಮಿ ಆಗುತ್ತೆ ಪಬ್ಲಿಕ್ ಕಡೆಯಿಂದ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. All the best.
ಮೊದಲನೇದಾಗಿ ಚಿತ್ರತಂಡಕ್ಕೆ ಶುಭವಾಗಲಿ. ತ್ರಿಗುಣನ ಹೀರೋ ವಿಭಿನ್ನ ಕತೆ ಇಟ್ಕೊಬೇಕು, ಹೊಸ ಹೊಸ ಹೀರೋಯಿನ್ ಇರಬೇಕು, ಫೈಟುಗಳಿರಬೇಕು. ಲಾಂಗು ಮಚ್ಚುಗಳ ಕಾಲದಲ್ಲಿ ನಮ್ಮ ಬಾಲ್ಯದ ನೆನಪಿಗೆ ಮತ್ತು ಹಳ್ಳಿ ಬದುಕಿನ ಸೊಗಡಿಗೆ ತೆಗೆದುಕೊಂಡೋಗಿದ್ದಕ್ಕೆ ಎಲ್ಲ ಚಿತ್ರತಂಡಕ್ಕೆ ಮೊದಲು ನಮ್ಮ ಇಲಾಖೆಯ ಪರವಾಗಿ, ಎಲ್ಲ ನಮ್ಮ ಲೈನ್ಮೆನ್ನ ಸಿಬ್ಬಂದಿಗಳ ಪರವಾಗಿ ಆ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ವಿದ್ಯುತ್ ಇಲ್ಲದೆ ಹೇಗೆ ಬದುಕಬಹುದು ಅನ್ನೋದನ್ನು ವಿಭಿನ್ನವಾಗಿ ಕಟ್ಟಿಕೊಂಡಂಥ ನೈಜತೆಯ ಬದುಕಿಗೆ ತುಂಬ ಧನ್ಯವಾದಗಳು ಸರ್.
ಮೊದಲಿಗೆ ರಘುಶಾಸ್ತ್ರಿ ಅವರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಲೈನ್ಮೆನ್ನ ನಿಮಿತ್ತವಾಗಿಟ್ಕೊಂಡು ಒಂದು ಮಾನವೀಯ ನೆಲೆಯಲ್ಲಿ ಒಂದು ದೊಡ್ಡ ಕ್ಯಾನ್ವಾಸನ್ನು ರಘುಶಾಸ್ತ್ರಿ ಅವರು ಈ ಸಿನಿಮಾದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಈ ಸಿನಿಮಾ ಎಲ್ಲರ ಮನವನ್ನು ಮುಟ್ಟಬೇಕು, ಮನಸ್ಸುಗಳನ್ನು ಮುಟ್ಟಬೇಕು, ಅತಿ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಬೇಕು. ಇದಕ್ಕೆ ನಮ್ಮ ಲೈನ್ಮೆನ್ಗಳ ಸಹಕಾರ, ನಮ್ಮ ಲೈನ್ಮೆನ್ಗಳ ಫ್ಯಾಮಿಲಿಯವರ ಸಹಕಾರ ಯಾವಾಗಲೂ ಇರ್ತದೆ ಅಂತ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಹಳ್ಳಿ ಕಡೆ ಜೀವನದಲ್ಲಿ ಒಬ್ಬ ಲೈನ್ ಮ್ಯಾನ್ ಏನೇನು ಕಷ್ಟಗಳನ್ನ ಎದುರಿಸ್ತಾರಂತ ನೋಡ್ತಕ್ಕಂಥ ಫಿಲ್ಮು. ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡೋಂಥ ಒಂದು ಭಾಳ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದೀರಿ, ಧನ್ಯವಾದಗಳು ಸರ್.
ಬ್ಯಾಕ್ಗ್ರೌಂಡ್ ಸಾಂಗು ತುಂಬ ಇಷ್ಟ ಆಯಿತು. ಸೊ ಜನಪದ ನುಡಿಗಳು ಸೇರಿದಂಗೆ ಇತ್ತು. ಹಾಗಾಗಿ ಮತ್ತು ಒಂದು ಜೀವ ಕೂಡ ಇದರಲ್ಲಿ ಪ್ರತಿಯೊಂದು ಜೀವಕ್ಕೂ ಬೆಲೆ ಇದೆ ಅನ್ನತಕ್ಕಂಥದ್ದನ್ನು ಸೊ ತೋರ್ಪಡಿಸ್ಕೊಟ್ರಿ. ಸೊ ಆ ನಾಲ್ಕು ಪಕ್ಷಿಯಿಂದ 400 ಜನ ಇರ್ತಕ್ಕಂಥ ಜೀವಕೋಟಿಗಳೆಲ್ಲ ಆ ಬೆಲೆ ಅನ್ನತಕ್ಕಂಥದ್ದನ್ನು ಕಲಿಬೇಕು ಅನ್ನತಕ್ಕಂಥ ಪಾಠವನ್ನು ತಾವು ತೋರಿಸ್ಕೊಟ್ಟಿದ್ರ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಒಂದು ಊರಲ್ಲಿ ಯಾವ ಥರ ಎಂಜಾಯ್ ಮಾಡ್ಬೋದು, ಲೈನ್ ಮ್ಯಾನ್ ಒಬ್ಬ ಇಟ್ಕೊಂಡು ಎಷ್ಟು ಕತೆ ಬರಿಬೋದು ಅಂತ ನಮಗೆ ಅದರ ಅನುಭವ ಆಗಿದೆ. ತುಂಬ ಚೆನ್ನಾಗಿದೆ.
ಮನುಷ್ಯನೂ ಜೀವನೇ, ಒಂದು ಪ್ರಾಣಿ ಪಕ್ಷಿನೂ ಕೂಡ ಜೀವನೇ. ಇಲ್ಲಿ ಒಂದು ಮಾನವೀಯತೆಯನ್ನು ಇಟ್ಕೊಂಡು ನಾವೆಲ್ಲರೂ ಬಾಳ್ಬೇಕಾಗುತ್ತೆ ಅನ್ನೋ ಒಂದು ಮೆಸೇಜ್ನ ಈ ಅಪರೂಪದ ಸಿನಿಮಾ ವಲಯದಲ್ಲಿ ಕೊಟ್ಟಿದ್ದೀರಾ. ನನಗೆ ಆ ಸಿನಿಮಾ ತಂಡನ ನೋಡಿದ್ರೆ ಮುಂದೆ ನಿಮಗೆ ಒಂದು ಒಳ್ಳೆ ಭವಿಷ್ಯ ಇದೆ ಅನ್ನೋದ್ರಲ್ಲಿ ನನಗೆ ಎರಡು ಮಾತಿಲ್ಲ. ಯಾಕೆಂದರೆ ಆ ಒಂದು ಸೂಕ್ಷ್ಮತೆಯನ್ನು ನೀವು ಎಲ್ಲಿಗೆ ಎಳ್ಕೊಂಡು ಹೋಗ್ಬೋದು ಅನ್ನೋದನ್ನು ನಾನು ಈಗಲೇ ಲೆಕ್ಕಾಚಾರ ಮಾಡಿ ಹೇಳ್ತಾ ಇದ್ದೀನಿ. ನಿಮಗೆ ಒಳ್ಳೆ ಭವಿಷ್ಯ ಇದೆ. ನಮಗಾಗಿ, ಲೈನ್ಮ್ಯಾನ್ಗಳಿಗಾಗಿ ಆ ಸಿನಿಮಾನ ಅರ್ಪಿಸಿರೋದಕ್ಕೆ ನಿಮ್ಮೆಲ್ಲರಿಗೂ ನಿಮ್ಮ ಇಡೀ ತಂಡಕ್ಕೆ ಧನ್ಯವಾದಗಳು. Thank you.
ಫಿಲಮ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈಗಿನ ದಿನಗಳಲ್ಲಿ ಕರೆಂಟ್ ಇದ್ದರೆ ಯಾವ ಥರ ಜನ ಯೂಸ್ ಮಾಡ್ತಾರೆ, ಇಲ್ಲದೇ ಇದ್ದರೆ ಯಾವ ಥರ ಮುಂದೆ ಜನ ಜೊತೆಗೆ ಸೇರಿಕೊಂಡು ಜೀವನ ಕಳೀತಾರೆ ಅನ್ನೋದನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ನಮ್ಮ ಲೈನ್ಮ್ಯಾನ್ಗಳು ಅತಿ ಹೆಚ್ಚಾಗಿ ಬಂದು ಫ್ಯಾಮಿಲಿ ಕರ್ಕೊಬಂದು ಈ ಫಿಲಮ್ ವೀಕ್ಷಿಸಿ ನಮ್ಮ ರಘುಶಾಸ್ತ್ರಿ ಮತ್ತು ಅವ್ರ ಟೀಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಜಯಶೀಲವಾಗಿ ಆ ಫಿಲಮ್ನ 100 ಡೇಸ್ ಓಡೋಂಗೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತೀನಿ.
ಸುವಾಲಿ ಸುವಲಾಲಿ ಕೂಸೊಂದು ಹುಟ್ಟೈತೆ.
ಹಾಯ್, ನಮಸ್ಕಾರ. ನಮ್ಮ ಸಿನಿಮಾ ಲೈನ್ ಮ್ಯಾನ್ ಇಂದು ಮಂಗಳೂರಿನ ಪ್ರೇಕ್ಷಕರು ಹಾಗೇನೆ ಲೈನ್ ಮ್ಯಾನ್ ಅವ್ರು ನೋಡಿದ್ದಾರೆ. ಅವರ ಅಭಿಪ್ರಾಯ ಏನಂತ ಕೇಳೋಣ.
ಮಾನವೀಯ ಮೌಲ್ಯಗಳಿಗೆ ಫಿಲಮ್ ಮಾಡ್ತಾ ಇರೋದ್ರಲ್ಲಿ ಈಗ ತುಂಬ ಕಡಿಮೆ ಆಗಿದೆ. ಈ ಥರ ಆ್ಯಕ್ಚುಲಿ ಹ್ಯೂಮನ್ ವ್ಯಾಲ್ಯೂಸ್ ಇಟ್ಕೊಂಡು ಮಾಡಿದ್ರೆ ಸ್ವಲ್ಪ ಈಗೇನು ಎಲ್ಲರ ಹತ್ರನೂ ಹ್ಯುಮ್ಯಾನಿಟಿ ಇರ್ಬೋದು, ನಮ್ಮ ಕೆಲವೊಂದು ಸೋಷಲ್ ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಕಡಿಮೆ ಆಗ್ತದೆ. ಸ್ವಲ್ಪ ಈ ಥರ ಫಿಲಮ್ ಬಂದರೆ ಜನಗಳು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಮನೇಲಾಗಲಿ ಸೊಸೈಟಿನಾಗಲಿ ನಾವು ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡೋಕೆ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಒಳ್ಳೇದಾಗಲಿ ಎಲ್ಲ ತಂಡಕ್ಕೆ.
ಬಾರಿ ಎಡ್ಡೆ ಆತು ಪಿಕ್ಚರ್. ಒಂಜಿ ವೆರಿ ಸೆನ್ಸಿಟಿವ್ ಪಿಕ್ಚರ್ ಪನ್ಪನೊಲಿ ಇಂದೆನ್. ಮಾತೆರ್ಲ ಕೂಡ್ದು ಒಂಜಿ ಇಶ್ಯೂ, ಒಂಜಿ ಡೈಯಿಂಗ್ ಇಶ್ಯೂ ದೆಗ್ದಾರ್ ನಿಕುಲು. ಅವು ಒಂಜಿ ಮನಸ್ಸುಗು ತಾಗುನಂಚಿನ ಒಂಜಿ ವಿಷಯ ಉಂದು. ಐಟ್ ಒಂಜಿ ಪಕ್ಕಿಲೆದ ವಿಷಯ ಎಲ್ಲ ಉಂಡು, ಮನುಷ್ಯತ್ವದ ವಿಷಯ ಎಲ್ಲ ಉಂಡು. ಬೊಕ ನಮ್ಮ ಮಾತ ಒಟ್ಟಿಗೆ ಆಂಡ ಮಾತಲ ನಮ್ಮ ಮಲ್ಪೊಲಿ, ಮಾತೆನ್ಲ ನಮ್ಮ ಲೆಕ್ಕನೆ ಸಂರಕ್ಷಣೆ ಮಲ್ಪೊಲಿ, ನಮ್ಮ ಮಾತ ಒಟ್ಟಿಗೆ ಉಪ್ಪೊಲಿ ಪನ್ಪಿನ ಒಂಜಿ ಮೆಸೇಜ್ ಉಂಡು.
ಎಲ್ಲರೂ ನೋಡಬೇಕು. ಅವ್ರು ಹೇಳಿದಾಗೆ I request everyone to watch, and definitely there is lot of suspense, and I am sure that there is much more than what you will expect. That is very important. Even I don't want to reveal that. I am sure that, but when you come out, everyone will be very happy and they will feel proud to be having watched this movie. So my best wishes to the entire team, sir. Everyone has given their best film with the message and must see in today's world. It's very apt for that. So best wishes to the entire team, sir. Good luck. Yeah.
You three have done very nice. Everybody enjoyed it. Very emotional and very, I know it is really, everybody should see and learn it. It was really very touching. Huh?
ಮಾನವೀಯತೆ ಇನ್ನೂ ಜೀವಂತವಾಗಿ ಇದೆ ಅನ್ನೋದನ್ನ ಮತ್ತೆ ಮತ್ತೆ ನಾವು ಇದರ ಮೂಲಕ ತಿಳಿದುಕೊಳ್ಬಹುದಾಗಿದೆ. ಮಾತ್ರ ಅಲ್ಲ, ತೋರಿಸಿದಂಥ ಚಿತ್ರಕಥೆ ಸರ್ವತ್ರ ಪ್ರಶಂಸೆ ಆಗುವುದಕ್ಕೆ ಯಾವುದೇ ಕೊರತೆ ಇಲ್ಲ. ಆಲ್ the best. ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ಧನ್ಯವಾದ.
ಪಿಕ್ಚರಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ನೋಡಬೇಕು. ಇದು ನಮ್ಮ ಲೈನ್ ಮ್ಯಾನ್ ಮಾತ್ರ ಅಲ್ಲ, ಎಲ್ಲರೂ ನೋಡಿ ಈ ಪಿಕ್ಚರ್ನ ಹಿಂದೆ ಕೆಲಸ ಮಾಡಿದವರಿಗೆಲ್ಲ ಒಳ್ಳೆದಾಗಲಿ ಅಂತ ಆಶಿಸ್ತೇನೆ.
ನೈಜ ಘಟನೆ ತಮಿಳುನಾಡಲ್ಲಿ ಆದಂಥ ಒಂದು ಲೈನ್ ಮ್ಯಾನ್ ಕೂಡ ಒಂದು ಜೀವವನ್ನು ಉಳಿಸಲಿಕ್ಕೆ ತನ್ನ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಅದ್ಭುತವಾದ ಒಂದು ಚಿತ್ರವನ್ನು ಮಾಡಿದ್ರು. ಯಾಕಂದ್ರೆ ಕೊನೆಯ ಗಳಿಗೆಯಲ್ಲಿ ನೀವು ಕೊಂಡ ಎಮೋಷನಲ್ ಸೀನ್ ಅದು ಸೂಪರ್ ಆಗಿ ಮೂಡಿ ಬಂತು. ನಮ್ಮ ಕಣ್ಣಲ್ಲಿ ಕೂಡ ನೀರು ಬಂತು. ಒಂದು ಜೀವವನ್ನು ಹೇಗೆ ಉಳಿಸ್ಬೋದು ಅಂತ ಹೇಳಿದ ಪ್ರಯತ್ನ ಮಾಡಿದ್ರು. ಸತ್ಯ
ನಮ್ಮ ಒಂದು ಆಸೆ ಇದೆ, ಇದಕ್ಕೆ ಅವಾರ್ಡ್ ಬರಲಿ ಅನ್ನೋದು ಆಸೆ ಇದೆ ನಮಗೆ. ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಇರಲಿ ಅಥವಾ ಸ್ಟೋರಿ ಇರಲಿ ಅಥವಾ ಎಮೋಷನ್ಸ್ ಎಲ್ಲವೂ ಚೆನ್ನಾಗಿದೆ.
ಯಾವ ಥರ ಮಾನವೀಯ ಅಂತ ದೃಷ್ಟಿಯಲ್ಲಿ ಅಂಥವರು ಎಲ್ಲರೂ ಅದೇ ಥರ ಇರಬೇಕು ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ಫಿಲ್ಮ್ ಮಾಡಿದವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಅದು 100 ದಿನ ಹೋಗಲಿ ಅಂತೇಳಿ ನಾನು ಆಶಿಸ್ತೇನೆ.
ಮಾನವೀಯತೆ ಬಗ್ಗೆ, ಸೇಫ್ಟಿದ ಬಗ್ಗೆ ಎಡ್ಡೆ ಮೆಸೇಜ್ ಕೊಡ್ತಾರೆ. Thank you.
ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿದಿದೆ, ಅದೇ ಇದರಲ್ಲಿ ತೂಕದ ನ್ಯಾಯ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಚೆನ್ನಾಗಿತ್ತು.
ಚೆನ್ನಾಗಿದೆ.
ಎಷ್ಟೇನಾ?
ಶಂಕರಣ್ಣ ಲೈನ್ ಮೇಲೆ ತುಂಬ ಚೆನ್ನಾಗಿ.
ಮೂವಿ ಚೆನ್ನಾಗಿತ್ತು.
ಜನಕ್ಕೆ ಸಪೋರ್ಟ್ ಮಲ್ತದೆ, ಇನ್ನೇನು ಒಂಚೂರು ಸಕ್ಸಸ್ ಮಲ್ಪೊಡು. ದಯಪಂಡ ನಮ್ಮ ಊರ್ದರುಲ್ಲೇರು, ಮಣಿಕಂಠರುಲ್ಲೇರು, ನಿಕುಲು ಉಲ್ಲಾರು. Good bad ugly, wonderful movie. ಎಂಕ್ ಇಷ್ಟ ಏನು ಇಮೋಷನ್ಸ್, ಎಂಕ್ ಅಜ್ಜಿನ ಪಾತ್ರ ಭಾರಿ ಖುಷಿ ಉಂಡು. ಫಸ್ಟ್ ಆಫ್ ಆಲ್ ಆರ ಇಡೀ ಊರುಗೊಂಜಿ ಮಾದರಿ, ಅದು ಇಡೀ ಊರುಗೊಂಜಿ ಉದ್ದೇಶ, ಒಂಜಿ ಯಾರನ್ನ ಒಂಜಿ ಪ್ರಯತ್ನ ಭಾರಿ ಖುಷಿ. Very nice, wonderful.
ಮಾನವೀಯತೆ ಮನುಷ್ಯನಲ್ಲಿ ಇದೆ. ಈ ಹೊಸ ಹೊಸ ಆವಿಷ್ಕಾರಗಳು ಹೇಗೆ ನಾವು ಯೋಚನೆಯಿಂದ ದೂರ ಆಗ್ತೀವಿ, ಆ ಆವಿಷ್ಕಾರಗಳನ್ನು ದೂರ ಇಟ್ಟು ಹಿಂದಿನ ರೀತಿ ಹೇಗೆ ಒಟ್ಟಾಗಿ ಬಾಳತಿದ್ರು ಅನ್ನೋದು ಮತ್ತೊಂದು ಸಲ ಹಿಂದಿನ ಲೋಕಕ್ಕೆ ನೀವು ಕರ್ಕೊಂಡು ಹೋಗಿದ್ದೀರಿ. ಇದರಲ್ಲಿ ನಿಜವಾಗ್ಲೂ ಒಂದು ಜೀವಿಗಳಿಗೆ, ಪ್ರತಿಯೊಂದು ಜೀವಿಗೂ ಈ ಜಗತ್ತಿನಲ್ಲಿ ಬದುಕಲಿಕ್ಕೆ ಹಕ್ಕಿದೆ ಅನ್ನೋ ತೋರಿಸ್ಕೊಟ್ಟಿದ್ದೀರಿ. ಮನುಷ್ಯನಲ್ಲಿರುವ ಮಾನವೀಯತೆಯನ್ನು ಹೊರಗೆ ತೆಗೆದಿದ್ದೀರಿ ಈ ಫಿಲ್ಮಲ್ಲಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಇಂಚಿನ ಕೆಲವು ಪಿಕ್ಚರ್ ಬರೋಣ ಗೊತ್ತಾಗ್ತದೆ, ಪ್ರಾಣಿಗಳ ಮಾತ್ರ ಕಷ್ಟ ಮಾತ್ರ.
ಮಾನವೀಯತೆ ಅನ್ನೋದು ಮಾನವರಲ್ಲೇ ಇರುತ್ತೆ. ಅದನ್ನು ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ನಾಲ್ಕು ಜನರಿಗೆ ಹೆಲ್ಪ್ ಮಾಡುವಂಥದ್ದು ಒಂದು ಮನಸ್ತಾಪ ಇರ್ಬೇಕು ನಮ್ಮಲ್ಲಿ. ಮೂವಿ ಚೆನ್ನಾಗಿದೆ, ಪ್ಲೀಸ್ ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
Really very good film. Okay, ಮಾತಿರ್ಲ film ಮಲ್ಪಿರು actually for money making or this is totally different. And one more thing, ದೇವೇರ್ ಮಾತೆರಿಗ್ಲ life ಕೊಡ್ತೀರಿ. ನಮ್ಮ ಡಿವೈಡ್ ಮಲ್ದ ಮನುಷ್ಯ ನಮ್ಮ ಪ್ರಾಣಿ ನಮ್ಮ, ಬಟ್ ಮಾತೆರ್ಲ ಪ್ರಾಣಿ ಪಂಡ ಒಂಜಿ ಬೇತೆ ಒಂಜಿ ಈವನ್ ಒಂಜಿ ಇಂಪಾರ್ಟೆನ್ಸ್ ಕೊರ್ಪುಜೆರ್. ಬಟ್ ಭಾರೀ ಶೋಕುಡು ದೇವೆರಿಗೆ ಕೊರ್ತಿನ ಒಂಜಿ ಲೈಫ್ ಒಂಜಿ ಪ್ರತಿ ಒಂಜಿ ಏಕ್ಲ ನಿಕ್ಲು ಭಾರೀ ಶೋಕ್ ಒಂಜಿ ಇಂದು ಕೊರ್ತಾರೆ. ಆ್ಯಂಡ್ ನಿಕ್ಲ ಲೈನ್ ಮ್ಯಾನ್ ಟೀಮ್ ಕಂಗ್ರಾಟ್ಸ್ ಹಾಕ್ಲಿಕ್ಕೆ ಒಂಜಿ ಆತ್ ಇಂಪಾರ್ಟೆನ್ಸ್ ಕೊರ್ದು ನಿಕ್ಲ್ನು ಮಲ್ದಾರೆ. Thank you. And all the teams whoever worked from top to everything, I congrats them and I pray that you get an award also. Thank you.
ಜಗತ್ತಿನಲ್ಲಿ ಇರುವ ಎಲ್ಲರೂ ನೋಡಬೇಕಾದ್ದು ಈ ಒಂದು ಸಂದೇಶವನ್ನು ಲೈನ್ ಮ್ಯಾನ್ ಮೂಲಕ ಕೊಟ್ಟಿದ್ದೀರಿ. ಈ ಒಂದು ಜಗತ್ತಿನಲ್ಲಿ ಎಲ್ಲರೂ ಸಮಾನವಾಗಿ ಜೀವಿಸುವ ಹಕ್ಕಿದೆ ಅಂತ ಹೇಳುವಂಥ ಒಂದು ಇದನ್ನು ಕೊಟ್ಟಿದ್ದೀರಿ. ಒಳ್ಳೆ ಪಿಕ್ಚರ್, ಎಲ್ಲರೂ ನೋಡಬೇಕು.
ಲೈನ್ಗಳು ಒಂದು ಮಾನವೀಯತೆ ಮೆರಿಬೋದು ಅಂತ ತೋರಿಸಿದ್ದಾರೆ. ಅವರೆಲ್ಲ ಫಿಲಮ್ಗೆ ತುಂಬ ಧನ್ಯವಾದಗಳು.
ಈ ಸಿನಿಮಾದಲ್ಲಿ ಲೈನ್ ಮ್ಯಾನ್ ಹ್ಯುಮ್ಯಾನಿಟಿ ಬಗ್ಗೆ ತೋರಿಸಿದ್ದೀರಾ. ನೆಕ್ಸ್ಟ್ ಟೈಮು ಈ ಲೈನ್ ಮ್ಯಾನ್ಗಳು ಯಾವ ಥರ ಕೆಲಸ ಮಾಡ್ತಾರೆ, ಅವ್ರ ಕಷ್ಟ ಏನು, ಅದನ್ನು ತೋರಿಸ್ಬೇಕು ಪಾರ್ಟ್ 2 ಅಲ್ಲಿ ಅಂತ ನಾನು ಹೇಳ್ಕೊಳ್ತೀನಿ. ಬಟ್ ಇದು ಮೂವಿ ಕಾಮಿಡಿ ಇದೆ, ಇಮೋಷ್ನಲ್ ಇದೆ, ನನಗೆ ತುಂಬ ಇಷ್ಟ ಆಯಿತು. ಅದೇ ಥರ ತುಂಬ ಸಖತ್ ಇದೇ ಥರ ಮಾಡ್ತಾ ಹೋಗ್ರಿ. ಕಂಗ್ರ್ಯಾಚುಲೇಷನ್ ಸರ್. ಹಾಗೆ ನಿಮಗೆ
ಒಂದು ಹ್ಯುಮ್ಯಾನಿಟಿ ಅಥವಾ ಮಾನವೀಯ ಮೌಲ್ಯಗಳು ಇರುವಂತ ಚಿತ್ರ ತುಂಬಾ ಕಡಿಮೆ. ಏನೋ ಕಮರ್ಷಿಯಲ್ ಫೈಟಿಂಗು, ಡ್ಯಾನ್ಸು ಅಥವಾ ಲವ್ ಸ್ಟೋರೀಸ್ ಈ ತರ ಜಾಸ್ತಿ ಆಗಿದೆ. ಸೊ ತುಂಬಾ ಒಳ್ಳೇದಾಗಿ ಮೂಡ್ ಬಂದಿದೆ. ಹ್ಯುಮ್ಯಾನಿಟಿ, ಮಾನವೀಯ ಮೌಲ್ಯಗಳು, ಮಕ್ಕಳು ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಚಿತ್ರ ಇದೆ. ಸೊ ಎಲ್ಲರೂ ಬಂದು ನೋಡ್ಲಿ ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಡೆಫಿನೆಟ್ಲಿ ನಾವು ನಮ್ಮ ಕುಟುಂಬದವ್ರನ್ನೆಲ್ಲ ಕರ್ಕೊಂಡು ಬರ್ತೇವೆ. ಒಳ್ಳೇದಾಗ್ಲಿ ಚಿತ್ರತಂಡಕ್ಕೆ, ಚಿತ್ರ ಸಕ್ಸಸ್ ಕಾಣಲಿ. Thank you.
ಸುವಾಲಿ ಸುವಲಾಲಿ ಕೂಸೊಂದು ಹುಟ್ಟೈತೆ.